ಸ್ನೇಹಿತರೆ, ಡಿಸೆಂಬರ್ 15ನೇ ತಾರೀಕು ಭಾನುವಾರ ಮಾರ್ಗಶಿರ ಪೌರ್ಣಮಿ ಇದೆ. ಅದರ ಜೊತೆಗೆ ದತ್ತ ಜಯಂತಿ ಕೂಡ ಇದೆ. ತುಂಬಾನೇ ಅದ್ಭುತವಾದಂಥ ದಿನ, ಪವರ್ಫುಲ್ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. 58 ವರ್ಷಗಳಿಗೊಮ್ಮೆ ಬರುವಂತಹ ಅದ್ಭುತವಾದಂಥ ದಿನ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಈ ದಿನ ನೀವು ಈ 3 ವಸ್ತುಗಳನ್ನು ಮನೆಗೆ ತಂದರೆ ಸಾಕು ಸ್ನೇಹಿತರೆ, ನಿಮಗೆ ಎಂತಹದೇ ಸಮಸ್ಯೆಗಳಿದ್ರೂ ಕೂಡ, ಎಂತಹದೇ ದೋಷಗಳಿದ್ರೂ ಕೂಡ ಅವೆಲ್ಲವೂ ನಿವಾರಣೆ ಆಗುತ್ತೆ. ಅದೃಷ್ಟ ಕೂಡಿ ಬರುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಹಣದ ಹೊಳೆಯೇ ನಿಮ್ಮ ಮನೆಯಲ್ಲಿ ಹರಿಯುತ್ತೆ. 7 ತಲೆಮಾರು ಕೂತು ತಿಂದರೂ ಕರಗದಂಥ ಆಸ್ತಿವಂತರಾಗ್ತೀರಾ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೆ ಈ 3 ವಸ್ತುಗಳನ್ನು ತಗೊಂಡು ಬನ್ನಿ. ಈ ಪೌರ್ಣಮಿ ಅನ್ನೋದು ತುಂಬಾನೇ ಪವರ್ಫುಲ್ ಅಂತ ಹೇಳ್ತೀವಿ. ಅಮಾವಾಸ್ಯೆ ಪೌರ್ಣಮಿ ದಿನ ಬಂತು ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಮಹಾಲಕ್ಷ್ಮಿಯ ಆರಾಧನೆ ಮಾಡೋದಕ್ಕೆ, ಲಕ್ಷ್ಮಿಯನ್ನ ವಿಶೇಷವಾಗಿ ನಾವು ಪೂಜಿಸೋದಕ್ಕೆ ಈ ದಿನ ತುಂಬಾನೇ ಒಳ್ಳೆಯದು. ಯಾವ ರೀತಿ ನಾವು ಮಂಗಳವಾರ, ಶುಕ್ರವಾರ, ಗುರುವಾರದ ದಿನ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತೀವೋ ಅದೇ ಪ್ರಕಾರದಲ್ಲಿ ಈ ಅಮಾವಾಸ್ಯೆ ಪೌರ್ಣಮಿ ದಿನ ನಾವು ತಪ್ಪದೆ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಬೇಕು. ನೀವು ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ತಾಯಿಯ ಹೆಸರು ಹೇಳ್ಕೊಂಡು 2 ದೀಪನ ನೀವು ಹಚ್ಚಬೇಕಾಗುತ್ತೆ. ಜೋಡಿ ದೀಪಗಳನ್ನು ನೀವು ಹಚ್ಚಬೇಕಾಗುತ್ತೆ. ಅದು ನೀವು ಲಕ್ಷ್ಮೀ ನಾರಾಯಣರ ಸ್ವರೂಪವಾಗಿ, ಲಕ್ಷ್ಮೀ ನಾರಾಯಣರ ಸಂಕೇತವಾಗಿ ಅವ್ರನ್ನ ಮನದಲ್ಲಿ ನೆನೆಸ್ಕೊಂಡು ನೀವು ಈ ಜೋಡಿ ಬತ್ತಿಗಳನ್ನು ಹಾಕಿ ಜೋಡಿ ದೀಪಗಳನ್ನು ಬೆಳಗಿಸಿದ್ರೆ, ತುಪ್ಪ ಅಥವಾ ಎಳ್ಳೆಣ್ಣೆ ಎರಡರಲ್ಲಿ ಯಾವುದಾದ್ರೂ ಹಾಕಿ ಬೆಳಗಿಸಿದ್ರು ಕೂಡ ಲಕ್ಷ್ಮೀನಾರಾಯಣರ ಅನುಗ್ರಹ ನಿಮಗೆ ಸುಲಭವಾಗಿ ಸಿಗುತ್ತೆ. ಬರೀ ಲಕ್ಷ್ಮಿ ಅಷ್ಟೇ ಆರಾಧನೆ ಮಾಡದೆ ಅದರ ಜೊತೆಗೆ ನಾರಾಯಣನನ್ನು ಕೂಡ ಆರಾಧನೆ ಮಾಡಿದರೆ ಲಕ್ಷ್ಮಿ ಸಂತುಷ್ಟವಾಗಿ ನಿಮ್ಮ ಇಚ್ಛೆ ಏನೇ ಇದ್ರೂ ಕೂಡ ನೆರವೇರಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಈ ವಸ್ತುಗಳನ್ನು ತರಬೇಕು. ಯಾಕಂದರೆ ಲಕ್ಷ್ಮಿಯ ಸ್ವರೂಪವಾದಂತಹ ಈ ವಸ್ತುಗಳನ್ನು ನೀವು ತರೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲ ಕೂಡ ಮಂಜಿನಂತೆ ಕರಗೋಗುತ್ತೆ. ನಾನಾ ಮೂಲಗಳಿಂದ ಧನಪ್ರಾಪ್ತಿ ಯೋಗ ನಿಮಗೆ ಬರುತ್ತೆ. ಹಣ ಅನ್ನೋದು 4 ದಿಕ್ಕುಗಳಿಂದ ನಿಮ್ಮ ಮನೆಗೆ ಹುಡ್ಕೊಂಡು ಬರುತ್ತೆ. ಯೋಗಕಾರಕವಾದಂತಹ ದಿನ ಸ್ನೇಹಿತರೆ ಈ ದಿನ. ಇಂತಹ ಅದ್ಭುತ ದಿನಗಳಲ್ಲೇ ನಾವು ಒಂದಷ್ಟು ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ಸಿದ್ಧಿಶಾಸ್ತ್ರದ ಪ್ರಕಾರವಾಗಿ ತಿಳಿಸೋದಾದ್ರೆ ಈ ದಿನ ಈ ವಸ್ತುಗಳನ್ನು ತರೋದು ಕೂಡ ತುಂಬಾನೇ ಯೋಗ ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಯಾಕಂದ್ರೆ ಈ ವಸ್ತುಗಳು ಅಷ್ಟೊಂದು ಪರಮ ಪವಿತ್ರವಾದಂಥ ವಸ್ತುಗಳು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಸಾಧ್ಯವಾದಷ್ಟು ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ರಂಗೋಲಿಯನ್ನೆಲ್ಲ ಇಟ್ಟು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ವಲ್ಪ ನೆಲ ಒರೆಸುವಾಗ ಅದಕ್ಕೆ ಒಂದು ಚಿಟಿಕೆ ಅರಿಶಿಣ ಕಲ್ಲುಪ್ಪನ್ನು ಹಾಕಿ ನೆಲವನ್ನು ಒರೆಸಿ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಸಂಪೂರ್ಣ ನಿರ್ಮೂಲವಾಗುತ್ತೆ. ಯಾಕಂದರೆ ಈ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಕೆಟ್ಟ ಶಕ್ತಿಗಳು ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದರೆ ಅವು ನಮ್ಮ ಮನೆಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ಸ್ವಲ್ಪ ಚಿಟಿಕೆ ಅರಿಶಿನ, ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ನೆಲವನ್ನೆಲ್ಲ ಒರೆಸ್ಕೊಂಡು ಸ್ನಾನಾದಿ ಎಲ್ಲ ಮುಗಿಸ್ಕೊಂಡು ಆ ತಾಯಿಗೆ ನಾನು ತಿಳಿಸ್ಕೊಟ್ಟಂಗೆ ಜೋಡಿ ದೀಪಾರಾಧನೆನ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೇನೆ ದೀಪಾರಾಧನೆ ಮಾಡ್ಕೊಳ್ಳುವ ಮುನ್ನ ಈ ದಿನ ನೀವು ಸ್ನಾನ ಮುಗಿಸ್ಕೊಂಡೇನೆ ಕಲ್ಲುಪ್ಪನ್ನು, ಹಾಗೆಯೇ ಅರಿಶಿಣವನ್ನು, ಹಾಗೆಯೇ ಅದರ ಜೊತೆಗೆ ದತ್ತ ಜಯಂತಿ ಇರೋದ್ರಿಂದ ಉದ್ದಿನ ಕಾಳನ್ನು ತೆಗೆದುಕೊಂಡು ಬನ್ನಿ. ಈ 3 ವಸ್ತುಗಳನ್ನ ತೆಗೆದುಕೊಂಡು ಬನ್ನಿ. ಕಲ್ಲುಪ್ಪು ಅರಿಶಿಣ ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪವಾದಂಥದ್ದು. ಕಲ್ಲುಪ್ಪು ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ನಮಗಿರುವಂತಹ ದೃಷ್ಟಿದೋಷಗಳನ್ನು, ಕೆಡುಕುಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ತುಂಬ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂತಹ ಒಂದು ಪದಾರ್ಥ ಅಂತ ಹೇಳ್ಬೋದು. ಕಲ್ಲುಪ್ಪಿನಿಂದ ಎಲ್ಲ ದೋಷಗಳ ನಿವಾರಣೆ ಮಾಡ್ಕೊಳ್ಬೋದು. ಅದರ ಜೊತೆಗೆ ಧನಾಭಿವೃದ್ಧಿಯನ್ನು ಮಾಡ್ಕೊಳ್ಬೋದು. ಲಕ್ಷ್ಮಿಯನ್ನು ತುಂಬ ಸುಲಭವಾಗಿ ಒಲಿಸ್ಕೊಳ್ಬೋದು. ಲಕ್ಷ್ಮಿಯ ಅನುಗ್ರಹ ಇತ್ತು ಅಂದರೆ ಮುಟ್ಟಿದ್ದೆಲ್ಲ ಬಂಗಾರವೇ, ಅದೃಷ್ಟ ಅನ್ನೋದೇ ನಮ್ಮ ಬದುಕಲ್ಲಿ ಇರುತ್ತೆ. ಹಣ, ಅದೃಷ್ಟ, ಐಶ್ವರ್ಯ, ಆಸ್ತಿ ಬೇಡಿದ್ದೆಲ್ಲ ಕೂಡ ನಮಗೆ ದಕ್ಕತ್ತೆ ಅಂತಲೇ ಹೇಳಾಗುತ್ತೆ. ಇನ್ನು ಅರಿಶಿಣ ಮಂಗಳಕರವಾದಂಥ ವಸ್ತು. ಈ ಅರಿಶಿಣವನ್ನು ತೆಗೆದುಕೊಂಡು ಬಂದರೂ ಕೂಡ ಈ ದಿನ ತುಂಬ ಶುಭಪ್ರದಾಯಕ, ಅಮ್ಮನವರಿಗೆ ಪ್ರಿಯಕರವಾದಂಥದ್ದು. ಗುರುಬಲ ಕೂಡ ಹೆಚ್ಚಿಸುತ್ತೆ. ಪೌರ್ಣಮಿ ದಿನ ಅರಿಶಿಣವನ್ನು ಕೊಂಡ್ಕೊಂಡು ತಂದರೆ ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾಯಿತು ಅಂತಂದರೆ ಯಾವ ಕೆಲಸದಲ್ಲೂ ಕೂಡ ನಮಗೆ ಶುಭವೇ ನಡೆಯುತ್ತೆ. ಹಣ, ಆಸ್ತಿ, ಐಶ್ವರ್ಯ, ಚಿನ್ನ ಎಲ್ಲದೂ ಕೂಡ ನಮಗೆ ದಕ್ಕುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಉಪ್ಪು ಮತ್ತು ಹಾಗೆ ಅರಿಶಿಣ ಇವೆರಡನ್ನ ತೆಗೆದುಕೊಂಡು ಬನ್ನಿ. ಹಾಗೆ ಇನ್ನು ಮೂರನೇ ಪದಾರ್ಥ ಉದ್ದಿನ ಕಾಳು. ಉದ್ದಿನ ಕಾಳು ಈ ದಿನ ದತ್ತ ಜಯಂತಿ ಇರೋದ್ರಿಂದ ಉದ್ದಿನ ಕಾಳನ್ನು ನಾವು ತೆಗೆದುಕೊಂಡು ಬರಬೇಕಾಗುತ್ತೆ. ಉದ್ದಿನ ಕಾಳನ್ನು ತಗೊಂಡು ಬಂದು ಅದರಿಂದ ಏನಾದರೂ ಒಂದು ಪದಾರ್ಥವನ್ನು ಮಾಡಿ, ಈ ಒಂದು ಪದಾರ್ಥ ಮಾಡಿದಂಥ ಪದಾರ್ಥನ ಆದಿಯಲ್ಲಿ ಯಾವುದಾದ್ರೂ ನಾಯಿಗಳು ಸಿಕ್ಕರೆ, ಬೀದಿ ನಾಯಿಗಳು ಸಿಕ್ಕಿದ್ರೆ ಅವಕ್ಕೆ ನಾವು ಈ ಆಹಾರವನ್ನು ಕೊಟ್ಟು, ಉದ್ದಿನ ಕಾಳಿಂದ ಮಾಡಿದಂಥ ಆಹಾರವನ್ನು ಕೊಟ್ಟು ಅದು ತಿನ್ನಬೇಕಾದ್ರೆ ನಿಮ್ಮ ಒಂದು ಇಚ್ಛೆಯನ್ನು, ನಿಮ್ಮ ಒಂದು ಏನು ನಿಮಗೆ ಒಂದು ಪರಿಹಾರ ಬೇಕು, ನಿಮ್ಮ ಸಂಕಲ್ಪ ಏನು, ಅದನ್ನು ತಿನ್ನಬೇಕಾದ್ರೆ ನೀವು ಕೇಳ್ಕೊಬೇಕಂತೆ. ಖಂಡಿತವಾಗಿ ಸ್ನೇಹಿತರೆ, ನೀವೇನಾದರೂ ತುಂಬ ದಿನದಿಂದ ಅಂದ್ಕೊಂಡ ಕೆಲಸ ಆಗ್ತಾ ಇಲ್ಲ ಅಂದರೆ ಈ ರೀತಿ ಈ ದಿನ ಪೌರ್ಣಮಿ, ಮಾರ್ಗಶಿರ ಪೌರ್ಣಮಿ ಅತ್ಯಂತ ಅದ್ಭುತವಾದಂಥ ದಿನ. ಅದರ ಜೊತೆಗೆ ದತ್ತ ಜಯಂತಿ. ಈ ರೀತಿ ಉದ್ದಿನ ಕಾಳನ್ನು ತೊಗೊಂಡು ಬಂದು ಅದರಿಂದ ಏನಾದ್ರು ಒಂದು ಆಹಾರ ಪದಾರ್ಥವನ್ನು ಮಾಡಿ ಸೂರ್ಯಾಸ್ತದೊಳಗಡೆ ಬೀದಿ ನಾಯಿಗಳಿಗೆ ಇದನ್ನು ಆಹಾರ ಕೊಟ್ಟು ಅದನ್ನು ತಿನ್ನಬೇಕು. ಆ ರೀತಿ ಮಾಡಿ ನಿಮ್ಮ ಸಂಕಲ್ಪವನ್ನು, ನಿಮ್ಮ ಇಚ್ಛೆಯನ್ನು ನಾಯಿಗೆ ಆಹಾರ ಕೊಟ್ಟು ಹೇಳ್ಕೊಳ್ತಾ ಇದ್ರೆ ಖಂಡಿತ ಅದು ನೆರವೇರುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ದಿನ ನಾನು ಹೇಳ್ದಂಗೆ ಕಲ್ಲುಪ್ಪನ್ನು ತೆಗೆದುಕೊಂಡು ಬನ್ನಿ. ಆ ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ಅದನ್ನು ಒಂದು ಬಟ್ಲಲ್ಲಿ ಹಾಕಿಡಿ. ಒಂದು ಗಾಜಿನ ಬಟ್ಲು ಅಥವಾ ಮಣ್ಣಿನ ಬಟ್ಲು ಯಾವುದ್ರಲ್ಲಾದರೂ ಹಾಕಿ ಆ ಹೊಸದಾಗಿ ತಂದಿರುವಂತಹ ಕಲ್ಲುಪ್ಪನ್ನು ದೇವರ ಮುಂದೆ ಇಟ್ಟು ಅದಕ್ಕೆ ಚಿಟಿಕೆ ಅರಿಶಿಣ, ಚಿಟಿಕೆ ಕುಂಕುಮ ಹಾಕಿ ಅದರ ಜೊತೆಗೆ ನಿಮ್ಮ ಮನೆಯಲ್ಲಿ ಕಾಯಿನ್ಸ್ 5-5 ರೂಪಾಯಿದು 2 ಕಾಯಿನ್ಸು, 1 ರೂಪಾಯಿ ಕಾಯಿನು, 11 ರೂಪಾಯಿನ ಅದರ ಮೇಲೆ ಇಟ್ಟು ಪೂಜಿಸಿ. ಅಮ್ಮನವರಿಗೆ ಪೂಜಿಸ್ಬಿಟ್ಟು ಅನಂತರವಾಗಿ ಇಡೀ ದಿನ, ಇಡೀ ನೈಟು ಆ ಒಂದು ಕಲ್ಲುಪ್ಪನ್ನು ಅಲ್ಲಿ ಇಟ್ಟು ಆ ಒಂದು ಕಲ್ಲುಪ್ಪು ಬಟ್ಲು ಸಮೇತವಾಗಿ ನಿಮ್ಮ ಬೀರುವಿನಲ್ಲಿ ಇಟ್ಕೊಂಡು ನಿಮ್ಮ ಹಣ, ನೀವೇನು ದಿನ ದುಡಿತಿರೋ, ತಿಂಗ್ಳಿಗೆ ದುಡಿತಿರೋ ಆ ಹಣವನ್ನು, ನಿಮ್ಮ ಹತ್ರ ಎಷ್ಟು ಹಣ ಇದೆ ಅದನ್ನು ತೆಗೆದುಕೊಂಡೋಗಿ ಆ ಹಣನ ಆ ಕಲ್ಲುಪ್ಪು ಮೇಲೆ ಇಟ್ಬಿಡಿ.
ಇದೇ ರೀತಿ ಮಾಡಿ. ಈ ಕಲ್ಲುಪ್ಪನ್ನು ನೀವು ತಿಂಗಳಿಗೊಮ್ಮೆ ಬದಲಾಯಿಸಿ ಸಾಕು. ನೆಕ್ಸ್ಟ್ ಮತ್ತೆ ಬರುವಂಥ ಪೌರ್ಣಮಿಗೆ ಬದಲಾಯಿಸಿ. ಈ ಕಲ್ಲುಪ್ಪನ್ನು ತೆಗೆದುಕೊಂಡು ಯಾವುದಾದ್ರೂ ನೀರಿಗೆ ಹಾಕ್ಬೋದು ಅಥವಾ ಯಾವ್ದಾದ್ರು ಹಸಿರು ಗಿಡದ ಕೆಳಗಡೆ ಹಾಕಿ ಮತ್ತೆ ಹೊಸ ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ಇದೇ ರೀತಿ ಮಾಡಿ. ಈ ಒಂದು ತಿಂಗಳು ಮಾರ್ಗಶಿರ ಪೌರ್ಣಮಿ, ಇದು ಮಹಾಲಕ್ಷ್ಮಿಯ ಒಂದು ತಿಂಗಳು. ಈ ಮಾಸದಲ್ಲಿ ನೀವು ಈ ತಂತ್ರವನ್ನು ಮಾಡಿಕೊಂಡ್ರೆ 100% ನಿಮಗೆ ಫಲಿತಾಂಶ ಸಿಗುತ್ತೆ. ಇನ್ನು ಈ ಅರಿಶಿಣವನ್ನು ಅಷ್ಟೇ ಸ್ನೇಹಿತರೆ, ಈ ಅರಿಶಿಣವನ್ನು ತಗೊಂಡು ಬಂದು ಈ ದಿನ ಅಮ್ಮನವರಿಗೆ ಅರಿಶಿಣದ ಬೊಟ್ಟನ್ನು ಇಟ್ಟು, ಹಾಗೆ ನಾನು ತಿಳಿಸ್ಕೊಟ್ಟಂಗೆ ಈ ಕಲ್ಲುಪ್ಪಿನ ಪರಿಹಾರದಲ್ಲಿ ಅದೇ ಅರಿಶಿಣವನ್ನು ಬಳಸಿ ನೀವು ಈ ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಅದ್ಭುತವಾದಂಥ ಪರಿಹಾರ ನಿಮಗೆ ಸಿಗುತ್ತೆ ಅಂದರೆ ಖಂಡಿತ ಸ್ನೇಹಿತರೆ ನಿಮಗೆ ಮುಟ್ಟಿದೆಲ್ಲ ಬಂಗಾರವಾಗತ್ತೆ. ಯಾಕಂದರೆ ಈ ಮಂಗಳಕರವಾದಂಥ ಅರಿಶಿಣ ತರೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ, ಹಣ, ಆಸ್ತಿ, ಐಶ್ವರ್ಯ ಎಲ್ಲವೂ ಕೂಡ ಲಭಿಸುತ್ತೆ. ಚಿನ್ನವನ್ನು ಕೊಂಡುಕೊಳ್ಳುವಂತಹ ಯೋಗ ನಿಮಗೆ ಬರುತ್ತೆ. ಈ ಗುರುಬಲ ಹೆಚ್ಚುತ್ತೆ. ಪೌರ್ಣಮಿ ದಿನ ನೀವು ಅರಿಶಿಣವನ್ನು ತೆಗೆದುಕೊಂಡು ಬಂದರೆ. ಇನ್ನು ಉಪ್ಪನ್ನು ತೆಗೆದುಕೊಂಡು ಬಂದರೆ ಅಮ್ಮನವ್ರನ್ನ ನೀವು ಕೈ ಹಿಡಿದು ಮನೆ ಒಳಗಡೆ ಕೂರಿಸ್ಕೊಂಡು ಕರ್ಕೊಂಡು ಬಂದಂಗೆ ಸ್ನೇಹಿತರೆ. ಅಂದರೆ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದಂಗೆ ಕಲ್ಲುಪ್ಪನ್ನ ತರೋದ್ರಿಂದ. ಹಾಗಾಗಿ ಶುಕ್ರವಾರದ ದಿನ ಆಗಲಿ ಅಥವಾ ಈ ರೀತಿ ಪೌರ್ಣಮಿ ದಿನ ತಪ್ಪದೆ ನೀವು ಕಲ್ಲುಪ್ಪು ತನ್ನಿ. ಇವತ್ತಂತೂ ಅದ್ಭುತವಾದಂಥ ದಿನ, ಮಾರ್ಗಶಿರ ಪೌರ್ಣಮಿ, ವಿಶೇಷವಾದಂಥ ಶಕ್ತಿಯುತವಾದಂಥ ಪೌರ್ಣಮಿ. ಹಾಗಾಗಿ ತಪ್ಪದೆ ಈ ಕಲ್ಲುಪ್ಪನ್ನು ತಗೊಂಡು ಬಂದು ನಾನು ತಿಳಿಸಿದಂಗೆ ಒಂದು ಪ್ಲೇಟಲ್ಲಿ ಆ ಕಲ್ಲುಪ್ಪನ್ನು ಅಥವಾ ಒಂದು ಗಾಜಿನ ಬಟ್ಲಲ್ಲಿ ಅಥವಾ ಒಂದು ಮಣ್ಣಿನ ಒಂದು ಪ್ಲೇಟ್, ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟಿಕ್ ಕಬ್ಣ ಬಳಸಬೇಡಿ, ಇಟ್ಬಿಟ್ಟು ಅದರಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿ, ಅದಕ್ಕೆ ಅರಿಶಿನ ಹಾಕಿ, ಕುಂಕುಮ ಹಾಕಿ, 11 ರೂಪಾಯಿ ಕಾಯಿನ ಹಾಕಿ, ಆ ಒಂದು ಇಡೀ ರಾತ್ರಿ ಪೌರ್ಣಮಿ ದಿನ ಆ ಲಕ್ಷ್ಮೀದೇವಿ ಫೋಟೋ ಮುಂದೆನೆ ಬಿಟ್ಟು ಮರುದಿನ ಸೋಮವಾರ ಬರುತ್ತೆ. ಸೋಮವಾರ ಬೆಳಗ್ಗೆ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ದೇವರಿಗೊಂದು ದೀಪಾರಾಧನೆ ಮಾಡಿಕೊಂಡು ಆ ಕಲ್ಲುಪ್ಪು ಬಟ್ಲನ್ನ ತೆಗೆದು ನಿಮ್ಮ ಬೀರುವಿನಲ್ಲಿ ಇಟ್ಕೊಂಬಿಡಿ. ಅದೃಷ್ಟ ಒಲಿದು ಬರುತ್ತೆ, ಮುಟ್ಟಿದೆಲ್ಲ ಬಂಗಾರವಾಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.